ಈಗ ಇಪ್ಪತ್ತೊಂದು ಲೋಕಸಭಾ ಕ್ಷೇತ್ರದ ಪಟ್ಟಿ ಬಿಡುಗಡೆಯಾಗಿದೆ. ಚಿಕ್ಕೋಡಿ, ಕೋಲಾರ, ಮಂಡ್ಯ, ಬೆಂಗಳೂರು ರೂರಲ್, ರಾಯಚೂರು, ಕೊಪ್ಪಳ, ಬೆಂಗಳೂರು ಸೌತ್ ಈ ಏಳು ಕ್ಷೇತ್ರಗಳು ಬಿಡುಗಡೆ ಆಗಬೇಕು. ಬಹುಶಃ ನಾಳೆ ನಡೆದರಲ್ಲಿ ಅಥವಾ ನಾಳೆ ಬಿಡುಗಡೆ ಆದರೂ ಆಗ್ಬೋದು. ಒಟ್ಟಿನಲ್ಲಿ ಇಪ್ಪತ್ತೊಂದು ನಾವೇನು ಅಂದ್ಕೊಂಡಿದ್ದೆವೋ ಆ ರೀತಿ ನಮ್ಮ ನಿರೀಕ್ಷೆಯಂತೆ ನಾವೇನು ಸಲಹೆಗಳನ್ನ ಕೊಟ್ಟಿದ್ದೋ ಅದೆಲ್ಲವೂ ಕ್ಲಿಯರ್ ಆಗಿದೆ. ಇನ್ನು ಏಳು ಕ್ಷೇತ್ರ ನಾಳೆ ಬಿಡುಗಡೆ ಆಗ್ಬೋದು ಅಂತ ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ.
ಸರ್, ಈಗ ಚಿತ್ರದುರ್ಗದಿಂದ ಯಾರೋ ಸ್ವಾಮೀಜಿ ನಿಮ್ಮನ್ನು ಭೇಟಿ ಮಾಡಿಕೊಂಡು ಬಂದಿದ್ರಲ್ಲ, ಅಂದರೆ ನಾರಾಯಣ ಸ್ವಾಮಿ ಅವರಿಗೆ ಟಿಕೆಟ್ ಕೊಡೋಕೆ ಏನೋ ಗೊಂದಲ ಇದೆ ಅಂತ ಹೇಳುವಂಥ ಮಾತನ್ನು ವ್ಯಕ್ತಪಡಿಸ್ತಾ ಇದ್ರು.
ಅಲ್ಲ, ಹಾಗೇನಿಲ್ಲ, ಅವರೆಲ್ಲರೂ ಒಂದು ಕಡೆ ಬೋವಿಗೆ ಒಂದು ಕ್ಷೇತ್ರ ಕೊಡಬೇಕು ಅಂತ ಅವರ ಅಪೇಕ್ಷೆ ಇದೆ. ನಾವು ಆ ಸುದ್ದಿಯನ್ನು ಕೇಂದ್ರಕ್ಕೆ ತಲುಪಿಸಿದ್ದೇವೆ. ನೋಡೋಣ ಏನು ಮಾಡ್ಬೋದು ಪ್ರಯತ್ನ.
Sir, pending
sir, Mandya ಕ್ಷೇತ್ರದ ಏನಾಯ್ತು?
ಮಂಡ್ಯ ಇಲ್ಲಿ ಪಟ್ಟಿನಲ್ಲಿ ಯಾವುದೇ ಹೆಸರು ಬಿಡುಗಡೆ ಆಗಿಲ್ಲ.
sir pending ಯಾಕಾಗಿದೆ ಸರ್? ಉಳಿದ ಕ್ಷೇತ್ರಗಳು ಪೆಂಡಿಂಗ್ ಯಾಕಾಗಿದೆ
ಅಲ್ಲದೆ ಅದನ್ನು ನಾನು ಹೆಂಗ್ರಿ ಹೇಳಕ್ಕ. ಈಗ ಇಪ್ಪತ್ತೊಂದು ಲೋಕಸಭಾ ಕ್ಷೇತ್ರದ ಪಟ್ಟಿ ಬಿಡುಗಡೆ ಆಗಿದೆ. ಚಿಕ್ಕೋಡಿ, ಕೋಲಾರ, ಮಂಡ್ಯ, ಬೆಂಗಳೂರು ರೂರಲ್, ರಾಯಚೂರು, ಕೊಪ್ಪಳ, ಬೆಂಗಳೂರು ಸೌತ್ ಈ ಏಳು ಕ್ಷೇತ್ರಗಳು ಬಿಡುಗಡೆ ಆಗಬೇಕು. ಬಹುಶಃ ನಾಳೆ ನಡೆದರಲ್ಲಿ ಅಥವಾ ನಾಳೆ ಬಿಡುಗಡೆ ಆದರೂ ಆಗ್ಬೋದು. ಒಟ್ಟಿನಲ್ಲಿ ಇಪ್ಪತ್ತೊಂದು ನಾವೇನು ಅಂದ್ಕೊಂಡಿದ್ದೆವೋ ಆ ರೀತಿ ನಮ್ಮ ನಿರೀಕ್ಷೆಯಂತೆ ನಾವೇನು ಸಲಹೆಗಳನ್ನ ಕೊಟ್ಟಿದ್ದೋ ಅದೆಲ್ಲವೂ ಕ್ಲಿಯರ್ ಆಗಿದೆ. ಇನ್ನು ಏಳು ಕ್ಷೇತ್ರ ನಾಳೆ ಬಿಡುಗಡೆ ಆಗ್ಬೋದು ಅಂತ ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ.
ಮಾತನ್ನು ವ್ಯಕ್ತಪಡಿಸ್ತಾ ಇದ್ರು.
ಹಾಗೇನಿಲ್ಲ, ಅವರೆಲ್ಲರೂ ಒಂದು ಕಡೆ ಬೋವಿಗೆ ಒಂದು ಕ್ಷೇತ್ರ ಕೊಡಬೇಕು ಅಂತ ಅವರ ಅಪೇಕ್ಷೆ ಇದೆ. ನಾವು ಆ ಸುದ್ದಿಯನ್ನು ಕೇಂದ್ರಕ್ಕೆ ತಲುಪಿಸಿದ್ದೇವೆ. ನೋಡೋಣ ಏನು ಮಾಡ್ಬೋದು ಪ್ರಯತ್ನ.
sir pending
sir, Mandya ಕ್ಷೇತ್ರದ ಏನಾಯ್ತು?
ಮಂಡ್ಯ ಇಲ್ಲಿ ಪಟ್ಟಿನಲ್ಲಿ ಯಾವುದೇ ಹೆಸರು ಬಿಡುಗಡೆ ಆಗಿಲ್ಲ.
sir pending ಯಾಕಾಗಿದೆ ಸರ್? ಉಳಿದ ಕ್ಷೇತ್ರಗಳು ಪೆಂಡಿಂಗ್ ಯಾಕಾಗಿದೆ?
ಅಲ್ಲದೆ ಅದನ್ನು ನಾನು ಹೆಂಗ್ರಿ ಹೇಳೋಕ್ಕಾಗತ್ತೆ?
ಅಲ್ಲ, ಯಾಕಂದ್ರೆ ಬೆಂಗಳೂರು ದಕ್ಷಿಣ ತೇಜಸ್ವಿನಿ ಕೊಡಬೇಕು ಬೇಡ ಅನ್ನೋಂಥ ಮೀನಾಮೇಷ.
ಹಂಗಲ್ಲ ರೀ, ಸ್ವಲ್ಪ ಒಂದು ನಿಮಿಷ ಕೇಳಿಯಪ್ಪ. ಈಗ ಕೇಂದ್ರದಿಂದ ಬಿಡುಗಡೆ ಆಗಿರೋ ಪಟ್ಟಿ ನಾನು ನಿಮ್ಮ ಕಣ್ಮುಂದೆ, ನಿಮಗೂ ಗೊತ್ತಿರೋದು ನನಗೂ ಗೊತ್ತಿರೋದು ನಿಮ್ಗೆ ಹೇಳ್ತಾ ಇದ್ದೇನೆ. ಇನ್ನು ಏಳು ಜನರದ್ದು ನಾಳೆ ಬಿಡುಗಡೆ ಮಾಡ್ಬೋದು. ಅವ್ರದ್ದೇ ಆದಂಥ ಕೆಲವರ ಅಭಿಪ್ರಾಯಗಳನ್ನ ತೊಗೊತಾ ಇರ್ಬೋದು. ಅನೇಕ ಕಾರಣಗಳಿರುತ್ತಲ್ಲ ಡಿಲೇ ಮಾಡೋಕ್ಕೆ, ಆ ಕಾರಣದಿಂದ ಡಿಲೇ ಆಗಿರ್ಬೋದು. ನಾಳೆ ಬಿಡುಗಡೆ ಆಗುತ್ತೆ.
ಓಕೆ
ಯಾವುದೇ ಗೊಂದಲ ಇಲ್ಲ. ಎಲ್ಲರ ಒಪ್ಪಿಗೆ ಮೇಲೇ ಬಳ್ಳಾರಿ ಅಭ್ಯರ್ಥಿಯನ್ನು ಈಗ ಕ್ಲಿಯರ್ ಮಾಡೋಣ, ಏನೂ ತೊಂದರೆ ಇಲ್ಲ.
ಓಕೆ ಓಕೆ.
ಧನ್ಯವಾದ.